ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಇದು ಸಂಡೇ ದಿನ ವಿಲೇಜ್ ಅಲ್ಲಿ ಬ್ಲಾಗ್ ಮಾಡ್ತಾ ಇದ್ದೀನಿ ಟೈಮ್ ನೋಡಿ ಐದು ಹತ್ತು ನಂಗೆ ಸೌಂಡಿಗೆ ನಾಲ್ಕು ಮುಕ್ಕಾಲ್ಗೆ ಇದ್ದಿದ್ದೀನಿ ನಿದ್ದೆನೇ ಇಲ್ಲ ಆಕ್ಚುಲಿ ಏನಪ್ಪ ಸೌಂಡು ಅಂದರೆ ಹೇಳ್ತೀನಿ ಕುರಿ ಅಂತೂ ಪ್ರತಿದಿನ ನೋಡೋದು ಅದ್ರ ಜೊತೆಗೆ ಆಟ ಆಡೋದು ಇದೇ ಆಗೋಗಿತ್ತು ನಂದು ದಶಕ್ ಅದು ಅವ್ಳಿಗೇನಾದರೂ ತಿನ್ಸೋದು ಮಾಡೋದು ಇದೇ ಆಗೋಗ್ಬಿಟ್ಟಿತ್ತು ಇನ್ನು ಇವತ್ತು ಸಂಡೇ ಅಲ್ವಾ ನಾನು ಹೇಳಿದ್ದೆ ಲಾಸ್ಟ್ ಬ್ಲಾಗಲ್ಲಿ ಹನುಮಾನ್ ಜಾತ್ರೆ ಇತ್ತು ಆಂಜನೇಯ ಅದು ಅದಕ್ಕೂ ಹಿಂದೆ ಆರತಿ ಬ್ಲಾಗು ಎಲ್ಲ ಮಾಡಿದ್ವಿ ಮಿಸ್ ಮಾಡ್ಕೊಂಡಿದ್ರೆ ದಯವಿಟ್ಟು ಹೋಗಿ ನೋಡಿ ತುಂಬ ಚೆನ್ನಾಗಿ ಬಂದಿದೆ ವಿಡಿಯೋಸು ಇನ್ನು ಇಲ್ಲಿ ಮೂರು ಗಂಟೆಯಿಂದನೇ ಶುರು ಮಾಡ್ಕೊಂಡ್ಬಿಟ್ಟಿದ್ರು ಮೇಕೆ ಎಲ್ಲ ತರಿಸಿ ಮೇಕೆನ ಸೊ ಮೇಕೆನ ತಂದು ಒಡೆದು ಎಲ್ಲ ಇವರೇ ಮಾಡಿ ಮಾಡ್ತಾ ಇದ್ದಾರೆ ಮಟನ್ ಮಾಡೋದಕ್ಕೆ ನಾನು ಮಟನ್ ಎಲ್ಲ ತಿನ್ನಲ್ಲಪ್ಪ ಬರೀ ಚಿಕನು ಅದು ಸ್ವಲ್ಪನೇ ಅಷ್ಟೇ ಅದಕ್ಕೆ ಒಂದು ದೊಡ್ಡ ಮೇಕೆ ಒಂದು ಹದಿನೆಂಟು ಕೆ ಜಿ ಆಗೋಷ್ಟು ಸಿಕ್ತು ಮಟನ್ ಇದು ಅದಕ್ಕೆ ಮೂರು ಗಂಟೆಯಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ರು ನಮಗೆ ಅದೆಲ್ಲ ಹೊಡಿತಾರಲ್ಲ ಕಟ್ ಬಿರ್ಗಾ ಒಟ್ಕೋಲ್ಲ ಅಲ್ಲ ಅಗೋ ಅಗೋ ಹಚ್ಚ ದೊಂಗದೆ ದೊಂಗಿದ ದೊಂಗ ದೊಂಗ ಆಗ್ಲಿಂದ ಬರ್ತಿದೆ ಈ ಪಪ್ಪಿಗಳು ವಾಸನೆಗೆ ನನಗೆ ಓಡಿಸೋದ ಕೆಲಸ ಪಪ್ಪಿ ಲಶಿ ನೀಕ್ಕ ಹಿಂಗೆ ಸಿಕ್ಕೋಲೆ ಅವೆ ಇರ್ತಯ್ಯ ಬಟ್ಟೆ ಲಕ್ಷಿ ರೆಂಡ್ ಸತ್ಲತ್ತ ಬಟ್ಕೊ ಹಿಡ್ಕಿಂದ ಬಟ್ಕೊ ಪಾಪಿ ಪೀಕ್ ತಂದು ಬಿರ್ಗ ಬಟ್ಕೊ இங்க முந்திருக்குறா இங்க முந்திருக்குறா லெஷிகா முந்திரக்கு வச்சி தப்புறம் எண் சேத்துல பட் ஆங்க முந்திருக்குறா முந்திரக்கு போட்டு முந்திருக்கு இங்க முந்திரி பெட்டு నేను రీలాకేట్ లాగలేదు లాగలేదు కమరే లేదు ఫుల్ కాలిగేట్ ఏయ్ ఎట్టెట్టింగ నిర్గ వట్కొల అది అల్లడుతుంది హలో

அடியும்

जैसा होगा 5 मिनट लाओ वाले एंड से लास्ट मिनट आगे लेकर नया माप लेते हैं जानते सारा 5 अरे बड़ी ये तो अब ये ना बेटर टिके करना होता है ना என்னடா இது? என்ன சொல்லுவேடா? நான் வந்து இன்னும் மாவு இந்த குச்சியத்துல. இங்க. சாயால உடுவேடா. ஆடுது பட்டுக்குதுவேனோ? ஆ? அங்க போயிரலாம் நீ. ஆ? ஆவா? ஆ. ஆவா 9 எட்டன. 9 எட்டத் 9 ரோனே. Hey, r e i e r r e I'm not s u r o n o e i i n o ಇನ್ನ ಎಲ್ರು ಒಬ್ಬೊಬ್ರು ಒಂದೊಂದು ಕೆಲಸ ಮಾಡ್ತಾ ಇದ್ವಿ ಇಲ್ಲಿ ಅಕ್ಕಂದ್ರು ಮಟನ್ ಮತ್ತ ನಮ್ಮ ಮಾವನ ಮಗ ಬಂದು ಮಟನ್ ಸಾಂಬಾರು ಅದಕ್ಕೆ ಗೀ ರೈಸು ಮತ್ತೆ ಮುದ್ದೆ ಮಟನ್ಗೆ ಏನೇನು ಬೇಕೋ ಅವರೆಲ್ಲ ಮಾಡ್ಕೊಳ್ತಾ ಇದ್ರು ನಾವು ಮಟನ್ ತಿಂದಲೇ ಇರೋರು ನಾನು ನನ್ನ ತಮ್ಮ ಮತ್ತೆ ಅದಕ್ಕೆ ಎಲ್ಲ ಇದೀವಿ ನಾವು ಒಂದು ನಾಲ್ಕೈದು ಜನ ಇದ್ದೀವಿ ಮಟನ್ ತಿನ್ನಲ್ಲ ಸೊ ಅವ್ರಿಗೆಲ್ಲ ನಾನು ನನ್ನ ತಮ್ಮ ಸೇರಿ ಚಿಕನ್ ದೊಣ್ಣೆ ಬಿರಿಯಾನಿ ಮಾಡಿಬಿಟ್ಟು ಚಿಕನ್ ಫ್ರೈ ತರ ಮಾಡ್ಕೊಂಡ್ವಿ ನಮಿಗೆ ಮಾತ್ರ ಅಷ್ಟೇ ಅದೇನು ಗೊತ್ತೋ ಎಲ್ಲರಿಗೂ ಕಣ್ಣು ದೊಣ್ಣೆ ಬಿರಿಯಾನಿ ಮೇಲೆ ಎಲ್ಲರಿಗೂ ಕಣ್ಣು ಬಟನ್ ಇಷ್ಟು ಮಾಡೋರು ಅಷ್ಟು ಕೆಜಿ ಆದ್ರೂ ಚಿಕ್ಕ ದೊಣ್ಣೆ ಬಿರಿಯಾನಿ ಮೇಲೆ ಎಲ್ಲರಿಗೂ ಕಣ್ಣು ನಮಗ್ ಬೇಕು ನಮಿಗೆ ಬೇಕು ನಮಗೆ ಬೇಕು ಸ್ವಲ್ಪನಾದರೂ ಬೇಕು ಅಂತ ಆಟ ಆಡಿಸ್ತಾ ಇದ್ರು ಹೀಗೇನೆ ಇನ್ನು ನಮ್ಮಮ್ಮ ಈರುಳ್ಳಿ ಕಟ್ ಮಾಡ್ಕೊಡೋದು ಶುಂಠಿ ಬೆಳ್ಳುಳ್ಳಿ ಎಲ್ಲ ಕಟ್ ಮಾಡ್ಕೊಳೋದು ಮಾಡಿಕೊಡೋದು ಈ ತರ ಕೆಲಸ ಮಾಡ್ತಾ ಇದ್ರು ಇನ್ನು ಲಸಿಕನ್ ತಂದೆ ಆದ ಅವಳದು ಆಟ ಅವೆಲ್ಲ ನೋಡಿ ಅಷ್ಟು ದೊಡ್ಡ ಸೌಟ್ನ ಸ್ಪೂನ್ ಆಗಿ ತಗೊಂಡು ಅವಳು ಇದನ್ನ ಮಾಡ್ತಿದ್ದಾಳೆ ಇನ್ನು ಕೆಲವರೆಲ್ಲ ಹೆಲ್ಪ್ ಮಾಡಿದ್ರು ಶೂಟ್ ಮಾಡೋದಕ್ಕೆ ಅಕ್ಕನ ಮಗಳು ತಮ್ಮ ಎಲ್ಲ ಸ್ವಲ್ಪ ಶೂಟ್ ಮಾಡ್ತಾ ಇದ್ರು ನನ್ನ ಕೆಲಸದಲ್ಲಿ ಇದ್ದಾಗ ಹಾಗೆ ಇಲ್ಲಿ ನಾನು ಇವೆಲ್ಲ ಇದೆಲ್ಲ ಆದಮೇಲೆ ಮುದ್ದೆ ಎಲ್ಲ ಮಾಡ್ಕೊಳ್ತಾ ಇದ್ರು ಇದೆಲ್ಲ ಆದಮೇಲೆ ಒಳ್ ಒಂದು ಸ್ಟವ್ ಮತ್ತು ಒಂದು ಸಿಂಗಲ್ ಸ್ಟವ್ ಒಲೆ ಮೇಲೆ ಇಷ್ಟರಲ್ಲಿ ಅಡುಗೆ ಮಾಡ್ತಾ ಇದ್ವಿ ಒಂದು ಏನೆಲ್ಲ ಅಂದ್ರೂ ಒಂದು ಇಪ್ಪತ್ತೈದು ಜನ ಇದ್ದಾರೆ ಸೊ ಊಟಕ್ಕೆ ಸೊ ಈ ಮನೆ ಎಲ್ಲ ಫ್ಯಾಮಿಲಿ ಸೇರಿ ಒಂದು ಇಪ್ಪತ್ತೈದು ಜನ ಇದ್ದೀವಿ ಪ್ರೆಸೆಂಟ್ ಹೇಳ್ತಿರೋದು ಸೊ ಅಷ್ಟು ಜನಕ್ಕೂ ಬೇಕಲ್ಲ ಹಾಗಾಗಿ ಇನ್ನೂ ಅದೆಲ್ಲ ಅವ್ರು ಮುಗಿಸ್ಕೊಂಡ್ರು ನಾನಿಲ್ಲಿ ಸ್ವಲ್ಪ ಬಿರಿಯಾನಿಗೆಲ್ಲೂ ಮಾಡ್ಕೊಳ್ತಾ ಇದ್ದೆ ಮಾಮೂಲಿ ದೊಣೆ ಬಿರಿಯಾನಿ ನಿಮಗೆಲ್ಲ ಗೊತ್ತೇ ಇರುತ್ತೆ ಅದೇ ರೆಸಿಪಿನ ನಾನು ಕೂಡ ಇಲ್ಲೇ ಮಾಡ್ತಾ ಇದ್ದೆ ಇನ್ನು ನನ್ನ ತಮ್ಮನ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೆ ಅವನೊಂದು ಸ್ವಲ್ಪ ಅಕ್ಕಿ ಎಲ್ಲ ತೊಳಿ ತೊಳ್ಕೊಡೋದು ನೀರೆಲ್ಲ ಹಾಕೋದು ಮಾಡ್ತಾ ಇದ್ದ ನಾನು ಒಗ್ಗರಣೆ ಆಗಿ ಮಸಾಲೆ ರುಬ್ಬಿಟ್ಟು ಏನೇನು ಅದಕ್ಕೆ ಪೇಸ್ಟ್ ಎಲ್ಲ ರುಬ್ಕೋಬೇಕಲ್ಲ ಅದನ್ನೆಲ್ಲ ರುಬ್ಕೊಂಡು ನಾನು ಮಾಡ್ತಾ ಇದ್ದೆ ಒಂಥರ ಚೆನ್ನಾಗಿತ್ತು ಅಡಿಗೆ ಮಾಡೋದು ಫುಲ್ಲು ನೋಡಿ ಕೆಲವೊಂದು ಕಡೆ ರಾ ವೀಡಿಯೋಸ್ ಕೂಡ ಹಾಕಿರ್ತೀನಿ मैं गोरी लड़का ఉడికిందా నుంచి <laughs> <impar hydro médico Musicę> <being> <though> <laughs> ಅಮ್ಮ ಸಾಸಾಯ್ ಅಪ್ಪಾ ಟೆಂಡಿಂಗ್ ಗಿರ್ಕ ಬಗ ಟಕ ಮಸಾಲೂ ಒಂದು ಟೇಸ್ಟ್ ಒಂದು ಮಸಾಲನೆ ಸೊunca ಬೇರೆ ಮಸಾಲಾ ಅಂತ್ಕೊಇಂದೆ ಅಂತ್ಕೊಇಂದೆ ಅರೆ ಅಂತ್ಕೊಇಂದೆ ನಾನು ಬಿಡ್ತನ ಹಾ ಕಂಚಿ ಇದೆ ಏರಾ ಕಾಲಿ ಯಗ್ ಮಸಾಲನೆ ಮಸಾಲಾ ಯಗ್ ಮಸಾಲಾ ಕೈತೆ ಅರ್ಧ ಒಂದು

Ну 다 а 받 м б о л ь ш ಇನ್ನು ಹಾಗೆ ನಾನು ಸಾಗರ್ ಜಡೆ ಅಂತಾರಲ್ಲ ಅದನ್ನು ಹಾಕಿಸ್ಕೊಂಡೆ ಅಮ್ಮಂಗೆ ಬರಲ್ಲ ನನಗೆ ಹಾಕೊಳ್ಳೋದಿಕ್ಕೂ ಬರೋಲ್ಲ ಓನಾಗಿ ಅಕ್ಕ ಚೆನ್ನಾಗಿ ಹಾಕ್ತಾರೆ ಹಂಗಾಗಿ ಅಕ್ಕನ ಕೈಯಲ್ಲೇ ಹಾಕಿಸ್ಕೊಂಡೆ ಇದು ಲಾಂಗ್ ಗೌನ್ ಹಾಕ್ಕೊಂಡೆ ಟ್ರಾವೆಲರ್ಗೂ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇನ್ನು ಮಧ್ಯಾಹ್ನ ಲೈಟಾಗಿ ಕರ್ಡ್ ರೈಸ್ ತಿಂದು ಮತ್ತೆ ಬರೀಚ್ ಇದು ಇದೇನದು ಚೌಕ ಬಾರ ಆಡ್ತಾರಲ್ಲ ಅದನ್ನು ಆಡ್ಕೊಂಡೇ ಕೂತಿದ್ರು ಒಂದು ಫೋರ್ ಫೈವ್ ಟೈಮ್ಸ್ ಏನೋ ಚೌಕ ಬಾರ ಆಡ್ಕೊಂಡು ಕೂತಿದ್ದಾರೆ ಇನ್ನು ನಾನು ನಮ್ಮ ಅಕ್ಕ ಇದು ಬರುತ್ತಲ್ಲ ಅದೇನೋ ಒಂಥರ ಇದರ ಆಟದ ಹೆಸರು ಕಲ್ಲಿಂದು ಆಟ ಅದು ನನಗೂ ಕನ್ನಡದಲ್ಲಿ ಗೊತ್ತೇ ಆಗೋಲ್ಲ ಸಡನ್ಲಿ ಅದನ್ನು ತಿಳಿಸಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಒಂದೊಂದೇ ತೊಗೊಳೋದು ಆಮೇಲೆ ಎರಡೆರಡು ತೊಳೋದು ಮೂರು ಮೂರು ತೊಗೊಳ್ಳೋದು ಈ ಥರದ ಆಟ ಆಡ್ತಾರಲ್ಲ ಅದನ್ನು ಆಡ್ತಾ ಇದ್ವಿ ನಾನು ಮತ್ತು ಅಕ್ಕ ಸೊ ಅದೊಂದು ಚಿಕ್ಕ ಕ್ಲಿಪ್ಪಿಂಗ್ನ ತೊಗೊಂಡೆ ಇನ್ನು ಹೊಡಬೇಕು ಆರು ಗಂಟೆಗೆ ಬೇಡೋಣ ಅಂದ್ಬಿಟ್ಟು ಫ್ರೆಶ್ ಅಪ್ ಲೇಟಾಗೇ ಆಗಿದ್ದು ಮಧ್ಯಾಹ್ನ ಊಟ ಮಾಡಿ ಮಕ್ಳಿಗೆ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡಿ ಹೊರಡೋವಾಗ ಇನ್ನೇನು ಅರ್ಧ ಗಂಟೆ ಹೊಡ್ತೀವಿ ಅಂದ್ಬಿಟ್ಟು ಅವಾಗ ಅದೇ ಇನ್ನು ಅಕ್ಕಿ ಎಲ್ಲ ಊರಿಂದನೇ ತೊಗೊಂಡು ಹೋಗ್ತೀವಿ ಸೊ ಅದನ್ನೆಲ್ಲ ಕಾರ್ ಒಳಗಡೆ ಇಡ್ತಾಯಿದ್ರು लास्ट फोन वाला ना तेल काहे के तंडे नहीं पांच के तंडे मेरा दा का प्रेसिडेंट बोलो बोला कि कैमरा इसी में चलते हैं हां कैमरा इसी में पलट करते हैं हां दिशों तो के लिए बंदोस करते हैं ना। अतिया। योद्धा। क्या याद है डैड। हाँ, दिशों के लिए। वाह, मैं देखती हूँ। नहीं। क्या? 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 क्य

ಇನ್ನು ಕೊನೆಗೆ ಅಕ್ಕ ಯಾವಾಗಲೂ ಅಪರೂಪಕ್ಕೆ ಕಲ್ವ ಬರೋದು ಸ್ವರೂಪ ಅಕ್ಕ ಗುಜರಾತಿಂದ ಹಾಗಾಗಿ ಎಲ್ಲ ಕಡೆ ಹೋದಾಗೆಲ್ಲ ಗ್ರೂಪ್ ಫೋಟೋ ತಗೋತಾರೆ ಸೊ ಹಂಗಾಗಿ ಎಲ್ಲರನ್ನು ಕೂರಿಸ್ಬಿಟ್ಟು ಫೋಟೋ ತೆಗೆತಾ ಇದ್ಲು ಸೊ ಹಂಗೆ ನಾನು ಒಂದು ಚಿಕ್ಕ ಕ್ಲಿಪ್ಪಿಂಗ್ನ ತಗೊಂಡೆ ಸೊ ಫುಲ್ ಫ್ಯಾಮಿಲಿ ಗ್ರೂಪ್ ಫೋಟೋ ಅಂದರೆ ಪ್ರೆಸೆಂಟ್ ಸ್ವಲ್ಪ ಜನ ಮಿಸ್ಸಿಂಗ್ ಇದ್ದಾರೆ ಸೊ ಅವನ್ನ ಬಿಟ್ಟು ನಾವು

அம்மா அவទៅ போக நிச்சயாயாக அவទៅ போக அவா ரக்ஷிணா நீ முன்னாடி பின்னால ஆச்சிலேனா நீ நீடா போடு ஆவு ஆவு ஆவுது குச்ச ஆவுது அந்த பட்டர் கூட இருக்கே ஆ என்ன இல்லடா அவ என்ன போறா ஆது தட்டலா வீன் பிரேம் அண்ணையால काय करू냐 நோ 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 என்னயா வரே யாரா ஆபீஸ் கொண்டேrani நீ ஒக்கலை கால் அபிதி தட்டர பொதுவா ಇನ್ನು ಒಂದು ಗ್ರೂಪ್ ಫೋಟೋ ಇದಕ್ಕೆ ಎಲ್ಲ ಇವತ್ತಿನ ಬ್ಲಾಗ್ ಕೂಡ ಎಂಡ್ ಆಗುತ್ತೆ ಅಂಡ್ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಎರಡು ದಿನ ಇವತ್ತು ಫುಲ್ ನಾನ್ ವೆಜ್ ಮಾಡಿಕೊಂಡು ತಿನ್ಕೊಂಡು ಆಟ ಆಡ್ಕೊಂಡು ನಕ್ಕೊಂಡು ಮಲ್ಕೊಂಡು ಬರೀ ಇದೇ ಆಗೋಗ್ಬಿಟ್ಟಿತ್ತು ಇನ್ನು ಫೋಟೋಸ್ ಎಲ್ಲ ನೋಡ್ತಾ ಇದ್ವಿ ಇನ್ನು ಓಡತಾ ಇದ್ವಿ ಹಾಂ ಸೊ ಓಡೋವಾಗ ತುಂಬ ಚೆನ್ನಾಗಿತ್ತು ಕ್ಲೈಮೇಟ್ ಕ್ಲೌಡಿ ಕ್ಲೈಮೇಟ್ ಆಗಿತ್ತು ಮತ್ತು ನಾವು ಕರೆಕ್ಟಾಗಿ ಅಪ್ಪ ಟೂ ಅವರ್ಸ್ಗೆ ಇಳಿಸ್ಬಿಟ್ರು ನಮಗೆ ಅಷ್ಟು ದೂರ ಒನ್ ಫಾರ್ಟಿ ಕಿಲೋಮೀಟರ್ಸ್ ಏನೋ ಇದೆ ಟೂ ಅವರ್ಸಿಗೆ ಕರೆಕ್ಟಾಗಿ ಇಳಿಸ್ಬಿಟ್ರು ಎಲ್ಲೂ ನಾನ್ ಸ್ಟಾಪ್ ಇಲ್ದಲ್ಲೇ ಸೊ ನಾವು ಮನೆಗೆ ಹೋದ್ವಿ ಎಂಟು ಕಾಲಂಗೆ ಮಳೆ ಶುರುವಾಯಿತು ಎಂಟು ಮುಖಾಲು ಎಷ್ಟು ಶುರುವಾಯಿತು ಅಂತ ಅಷ್ಟು ಜೋರಾಗಿ ಶುರುವಾಗೋಯಿತು